ನಮಸ್ಕಾರ ಸ್ನೇಹಿತರೆ, ಆಗಾಗ ಈ ಏಲಿಯನ್ಗಳ ಬಗ್ಗೆ ಸುದ್ದಿಗಳು ಹೆಚ್ಚಾಗಿ ಕೇಳಿ ಬರ್ತಿರುತ್ತೆ. ಇತ್ತೀಚೆಗೆ ರಾಜಸ್ಥಾನದಲ್ಲೂ ಕೂಡ ಏಲಿಯನ್ ಬಂದು ಲ್ಯಾಂಡ್ ಆಯಿತು, ಏಲಿಯನ್ ಅನ್ನ ನೋಡಿದ್ದೇವೆ, ಏಲಿಯನ್ ಈ ರೀತಿ ಇದೆ, ಏಲಿಯನ್ ಆ ರೀತಿ ಇದೆ, ಇಂಥ ಅನೇಕ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಏಲಿಯನ್ ಬಗ್ಗೆ ಇಂಥ ವಿಚಾರಗಳು ಬರೋದು ಹೊಸತೇನಲ್ಲ. 1947ರ ಹಿಂದೆಯಿಂದಲೂ ಕೂಡ ಏಲಿಯನ್ಗಳ ಬಗ್ಗೆ ಆಗಾಗ ವಿಚಾರಗಳು ಬರ್ತಾನೆ ಇರುತ್ತೆ. ಅಮೆರಿಕದಲ್ಲೂ ಕೂಡ ಜುಲೈ 1947ರಲ್ಲಿ ಇದೇ ರೀತಿಯಾದಂಥ ವಿಚಾರಗಳು ಚರ್ಚೆಗೆ ಬಂತು. ಏಲಿಯನ್ ಬಂತು, ಏಲಿಯನ್ ಲ್ಯಾಂಡ್ ಆಯಿತು, ಏಲಿಯನ್ ಅನ್ನು ನೋಡಿದ್ದೇವೆ, ಇಂಥ ಅನೇಕ ವಿಚಾರಗಳು ಸುದ್ದಿಗೆ ಬರ್ತಾನೆ ಇರುತ್ತೆ. ಅಮೆರಿಕದಲ್ಲಿ ಜೂನ್ 24, 1947ರಂದು ಪ್ರೈವೇಟ್ ಪೈಲಟ್ ಆಗಿದ್ದಂಥ ಕೆನಿತ್ ಅರ್ನಾಲ್ಡ್ ಅನ್ನೋರು ಅಮೆರಿಕದ ಸಿಯಟಲ್ ಪರ್ವತಗಳ ಮೇಲಿಂದ ಏಲಿಯನ್ಗಳು ಪಾಸ್ ಆಯಿತು, ಅದರ ಸ್ಪೀಡು ಗಂಟೆಗೆ ಸುಮಾರು 2000 ಕಿಲೋಮೀಟರ್ ಅಷ್ಟು ಸ್ಪೀಡಲ್ಲಿತ್ತು. ಇಂಥ ಅನೇಕ ವಿಚಾರಗಳು ಆಗಿಂದನೇ ಚರ್ಚೆಗೆ ಬರ್ತಿತ್ತು. ಅದೇ ರೀತಿ ಅಮೆರಿಕದಲ್ಲಿ ಏರಿಯಾ 51 ಅನ್ನೋ ಒಂದು ಸ್ಥಳ ಇವತ್ತಿಗೂ ಕೂಡ ಚರ್ಚೆಯಲ್ಲಿದೆ. ಅನೇಕ ಜನರು ಹೇಳೋ ಪ್ರಕಾರ ಅಲ್ಲಿ ಏಲಿಯನ್ಗಳು ಬಂದು ಲ್ಯಾಂಡ್ ಆಗುತ್ತೆ, ಅಲ್ಲಿ ಏಲಿಯನ್ಗಳು ಮತ್ತು ಅಮೆರಿಕದ ಆರ್ಮಿಗಳು ಇಬ್ಬರು ಜೊತೆಯಾಗಿ ಕೆಲಸವನ್ನ ಮಾಡ್ತಾರೆ, ಇಂಥ ಅನೇಕ ವಿಚಾರಗಳು ಆಗಾಗ ಚರ್ಚೆಗೆ ಬರ್ತಿರುತ್ತೆ. 1947 ಜೂನ್ 24ರಂದು ಆ ಪ್ರೈವೇಟ್ ಪೈಲಟ್ ಆದಂತಹ ಕೆನಿತ್ ಅರ್ನಾಲ್ಡ್ ಅವರು ಹೇಳಿದಂತ ವಿಚಾರದ ಬಗ್ಗೆ ಅನೇಕ ರೀತಿಯಂತ ಚರ್ಚೆಗಳಾಯಿತು. ಅದಕ್ಕಿಂತ ಸುಮಾರು 3 ವಾರಗಳ ಹಿಂದೆ ಅಮೆರಿಕದ ನ್ಯೂ ಮೆಕ್ಸಿಕೋ ಸ್ಟೇಟ್ ನಲ್ಲಿ ಮ್ಯಾಕ್ ಬ್ರೆಜಿಲ್ ಅನ್ನುವರ ಹೊಲದಲ್ಲಿ ಕೆಲವು ವಿಚಿತ್ರ ವಸ್ತುಗಳು ಅವರಿಗೆ ಸಿಗುತ್ತೆ. ಆ ಸಮಯದಲ್ಲಿ ಈ ಏಲಿಯನ್ಗಳ ಚರ್ಚೆ ಕೂಡ ಆಗ್ತಿರುತ್ತೆ. ಆ ವಸ್ತುಗಳನ್ನ ಸಂಗ್ರಹಣೆ ಮಾಡಿ ರೋವೆಲ್ ಶರೀಫ್ ಅನ್ನೋರ ಹತ್ರ ಅದನ್ನ ತಲುಪಿಸ್ತಾರೆ. ಆ ಸಮಯದಲ್ಲಿ US ನ ಆರ್ಮಿಗಳು ಆ ವಸ್ತುಗಳನ್ನೆಲ್ಲ ನೋಡಿ ನಮಗೆ ಏಲಿಯನ್ಗಳು ಇರುವಂತ ಪುರಾವೆಗಳು ಸಿಕ್ಕಿವೆ ಅಂತ ಕೆಲವು ಹೇಳಿಕೆಗಳನ್ನ ಕೊಡ್ತಾರೆ. ಇದು ತುಂಬಾ ದೊಡ್ಡ ಮಟ್ಟಕ್ಕೆ ಸದ್ದನ್ನ ಮಾಡುತ್ತೆ. ಅಷ್ಟೇ ದೊಡ್ಡ ಮಟ್ಟಕ್ಕೆ ಸದ್ದನ್ನ ಮಾಡ್ತಿರ್ಬೇಕಾದ್ರೆ ಮರುದಿನವೇ ಆ ಆರ್ಮಿಗಳು ಉಲ್ಟ ಹೊಡೆದು ಬೇರೆಯೇ ಹೇಳಿಕೆಯನ್ನ ನೀಡ್ತಾರೆ. ಸಿಕ್ಕಿರುವಂತಹ ವಸ್ತುಗಳು ಏಲಿಯನ್ಗಳ ಪುರಾವೆಗಳಲ್ಲ, ಅದು ವೆದರ್ ಬಲೂನ್ನ ವಸ್ತುಗಳಂತ ಹೇಳಿಕೆಯನ್ನ ಕೊಡ್ತಾರೆ. ಈ ಹೇಳಿಕೆಯನ್ನ ಕೊಟ್ಟ ನಂತರ 1947ರ ಸಮಯದಲ್ಲಿ ಈ ವಿಚಾರಗಳು ನಿಧಾನಕ್ಕೆ ತಣ್ಣಗಾಗ್ತಾ ಬರುತ್ತೆ. ನಂತರ ಇದು 1970ರಲ್ಲಿ ಮತ್ತೆ ಪ್ರಚಾರಕ್ಕೆ ಬರುತ್ತೆ. ನ್ಯೂ ಮೆಕ್ಸಿಕೋ ಡೆಸರ್ಟ್ ನ ಮೇಲೆ UFOಗಳು ಹೋಗ್ತಿತ್ತು. ಏಲಿಯನ್ಗಳು ತೆರಳುತ್ತಿದ್ದ ಸಮಯದಲ್ಲಿ ದೊಡ್ಡದಂತ ಮಿಂಚು ಬಂದು ಅದಕ್ಕೆ ಬಡೀತು. ಅದರಲ್ಲಿದ್ದಂತ ಅನೇಕ ಏಲಿಯನ್ಗಳು ಸತ್ತು ಹೋದವು. ಅದರಲ್ಲಿ ಒಂದು ಏಲಿಯನ್ ಮಾತ್ರ ಬದುಕುಳಿತು. ಆ ಏಲಿಯನ್ ಅನ್ನ US ನ ಆರ್ಮಿಗಳು ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಏರಿಯಾ 51 ಅಂತ ಏನಿದೆ ಆ ಸ್ಥಳದಲ್ಲಿ ಅದನ್ನಿಟ್ಟು ಅದರಲ್ಲಿ ಸಂಶೋಧನೆ ಮಾಡುತ್ತಿದ್ದಾರೆ. ಇಂತಹ ಚರ್ಚೆಗಳು ಮತ್ತೆ ಬರಕ್ಕೆ ಪ್ರಾರಂಭವಾಯಿತು. ಈ ರೀತಿ ಏಲಿಯನ್ಗಳು ಬಂತು ಅನ್ನೋ ಸಮಯದಲ್ಲಿ ಆಗಿನ ಸರ್ಕಾರಗಳು ಯಾವುದೇ ರೀತಿಯಾದಂತಹ ನಿಕಟವಾದ ಉತ್ತರಗಳನ್ನು ನೀಡಿರಲಿಲ್ಲ. ಆ ಉತ್ತರಗಳು ನೀಡದೇ ಇರೋದ್ರಿಂದ ಜನಸಾಮಾನ್ಯರಿಗೆ ಹೆಚ್ಚು ಕ್ಯೂರಿಯಾಸಿಟಿ ಉಂಟಾಯಿತು. ನಿಜವಾಗ್ಲೂ ಏಲಿಯನ್ಗಳು ಬಂದಿರ್ಬೋದಾ, ಅದನ್ನ ನಮ್ಮಿಂದ ಮುಚ್ಚಿಟ್ಟಿದ್ದಾರೆ, ಇಂಥ ಅನೇಕ ಚರ್ಚೆಗಳು ಜನಸಾಮಾನ್ಯರಲ್ಲಿ ನಡೀತಾ ಬಂತು. ಅನೇಕ ನ್ಯೂಸ್ ಚಾನೆಲ್ ಕೂಡ ಏರಿಯಾ 51 ಬಗ್ಗೆ ವರದಿಯನ್ನ ಮಾಡಿದೆ. ವರದಿಯನ್ನ ಮಾಡಕ್ಕೆ ಅನೇಕ ಕಾರಣಗಳೇನೆಂದ್ರೆ, ಏರಿಯಾ 51 ಜಾಗಕ್ಕೆ ಸಾಮಾನ್ಯ ಜನರಿಗೆ ಹೋಗಕ್ಕೆ ಅವಕಾಶಗಳಿಲ್ಲ. ಆ ಏರಿಯಾದ ಫೋಟೋಗಳನ್ನಾಗಿರ್ಬೋದು, ವಿಡಿಯೋಗ್ರಫಿ ಆಗಿರ್ಬೋದು, ಇದು ಯಾವುದು ಕೂಡ ಮಾಡಕ್ಕೆ ಅವಕಾಶ ಇಲ್ಲ. ಈ ರೀತಿ ನಿಗೂಢವಾಗಿ ಇವತ್ತಿಗೂ ಕೂಡ ಆ ಸ್ಥಳವನ್ನ ಇರಿಸಿದ್ದಾರೆ. ಈ ನಿಗೂಢತೆ ಇರುವುದರಿಂದ ಅನೇಕ ಜನರಲ್ಲಿ ನಿಜವಾಗ್ಲೂ ಅಲ್ಲಿ ಏಲಿಯನ್ಗಳು ಇರ್ಬೋದಾ, ನಿಜವಾಗ್ಲೂ ಅಲ್ಲಿ ಏಲಿಯನ್ಗಳು ಬಂದು ಲ್ಯಾಂಡ್ ಆಗುತ್ತಾ ಅಂತ ಅನೇಕ ವಿಚಾರಗಳು ಚರ್ಚೆ ಆಗುತ್ತೆ. ನಿಜವಾಗಿಯೂ ಆ ಏರಿಯಾ 51 ಜಾಗದಲ್ಲಿ ಏನು ನಡೆಯುತ್ತೆ, ಯಾವಾಗದಿಂದ ಅಲ್ಲಿ ಕೆಲಸಗಳು ಪ್ರಾರಂಭವಾಯಿತು ಅನ್ನೋದನ್ನ ನೋಡಕ್ ಹೋದ್ರೆ, ಅಮೆರಿಕ ಮತ್ತು ಸೋವಿಯತ್ ಯೂನಿಯನ್ಗಳ ಮಧ್ಯೆ ಕೋಲ್ಡ್ ವಾರ್ ನಡೆಯುವ ಸಮಯದಲ್ಲಿ ಆ ಜಾಗ ನಿರ್ಮಾಣವಾಯಿತು. ಯಾಕೆ ಆ ಜಾಗವನ್ನ ನಿರ್ಮಾಣ ಮಾಡಲಾಯ್ತಂದ್ರೆ, ಅಮೆರಿಕದ ಆರ್ಮಿಗೆ ಬೇಕಾಗುವಂತ ಅನೇಕ ರೀತಿಯಂತ ಫ್ಲೈಟ್ಗಳನ್ನಲ್ಲಿ ಟ್ರಯಲ್ ನೋಡ್ತಾರೆ, ಪ್ರಯೋಗಗಳನ್ನ ಮಾಡ್ತಾರೆ. ಅದಕ್ಕೋಸ್ಕರ ಆ ಜಾಗವನ್ನ ನಿರ್ಮಾಣ ಮಾಡಲಾಯಿತು. ಮತ್ತು ಇದಕ್ಕಿಂತ ಹಿಂದೆ 1947ರಲ್ಲಾಗಿರ್ಬೋದು, 1970ರಲ್ಲಾಗಿರ್ಬೋದು, ಈ ಸಮಯದಲ್ಲಿ ಯಾರೆಲ್ಲ ಏಲಿಯನ್ಗಳನ್ನ ನೋಡಿದ್ದೇವೆ ಅಂತ ವರದಿ ಆಯ್ತು, ಆ ವರದಿಗಳನ್ನೆಲ್ಲವನ್ನು ಕೂಡ ಚೆಕ್ ಮಾಡಿದಾಗ ಅದೇ ಸಮಯದಲ್ಲಿ ಅಮೆರಿಕದ ಆರ್ಮಿಯವರು ಫ್ಲೈಟ್ಗಳನ್ನ ಸಂಶೋಧನೆ ಮಾಡುವಂತ ಸಮಯ ಕೂಡ ಅದೇ ಆಯಿತು. ಈ ವಿಚಾರದಿಂದ ತಿಳಿಯುವುದೇನೆಂದ್ರೆ, ಆ ಸಮಯದಲ್ಲಿ ಬಂದಂತ ಅದು ಯಾವುದು ಕೂಡ ಏಲಿಯನ್ಗಳಲ್ಲ, ಅದೆಲ್ಲವೂ ಕೂಡ ಅಮೆರಿಕ ಆರ್ಮಿಯವರು ಪ್ರಯೋಗ ಮಾಡ್ತಿದ್ದಂಥ ಫ್ಲೈಟ್ಗಳಂತ ಇದರಿಂದ ಕಂಡು ಬರುತ್ತೆ. ಮುಂದುವರೆದು ಏಲಿಯನ್ಗಳ ಬಗ್ಗೆ ಜನರಲ್ಲಿ ಯಾವ ರೀತಿಯಂತ ಭಾವನೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ, ಏಲಿಯನ್ಗಳಂದ್ರೆ ತುಂಬಾ ಭಯಾನಕವಾಗಿರುತ್ತೆ, ಏಲಿಯನ್ಗಳಿಂದ ಮನುಷ್ಯರು ನಾಶವಾಗ್ತಾರೆ, ಏಲಿಯನ್ಗಳು ನೋಡೋಕೆ ವಿಕಾರವಾಗಿರುತ್ತೆ, ಈ ರೀತಿಯಾದಂಥ ವಿಚಾರವನ್ನ ಮನುಷ್ಯರ ಭಾವನೆಯಲ್ಲಿ ತುಂಬಿಬಿಟ್ಟಿದ್ದಾರೆ. ನಿಜಕ್ಕೂ ಕೂಡ ಏಲಿಯನ್ ಯಾವ ರೀತಿ ಇದೆ ಅಂತ ಇವತ್ತಿಗೂ ಯಾರಿಂದಲೂ ಕೂಡ ನೋಡಕ್ಕೆ ಸಾಧ್ಯವಾಗಲಿಲ್ಲ. ಕೇವಲ ಒಂದು ಕಾಲ್ಪನಿಕವಾದಂತಹ ರೂಪವನ್ನ ಕೊಟ್ಟು ಏಲಿಯನ್ ಈ ರೀತಿ ಇರುತ್ತೆ, ಏಲಿಯನ್ ಆ ರೀತಿ ಇರುತ್ತೆ, ಏಲಿಯನ್ನಿಂದ ಸಂಪೂರ್ಣವಾಗಿ ಭೂಮಿ ನಾಶವಾಗುತ್ತೆ, ಮಾನವ ಕುಲ ನಾಶವಾಗುತ್ತೆ, ಇಂಥ ಅನೇಕ ವಿಚಾರಗಳು ಆಗಾಗ ಚರ್ಚೆಗೆ ಬರುತ್ತೆ. ಯಾಕೆ ಮನುಷ್ಯರಲ್ಲಿ ಏಲಿಯನ್ ಬಗ್ಗೆ ಭಯ ಹುಟ್ಟಿಸುವಂತ ವಿಚಾರಗಳನ್ನು ನೀಡ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಇವತ್ತಿಗೂ ಕೂಡ ಉತ್ತರ ಸಿಕ್ತಿಲ್ಲ. ಆಗಾಗ ಹಾರೋ ತಟ್ಟೆಗಳನ್ನ ನಾವು ನೋಡ್ಬೋದು. ಈ ಹಾರೋ ತಟ್ಟೆಗಳು ಏಲಿಯನ್ಗಳದ್ದು, ಏಲಿಯನ್ ಇವುಗಳನ್ನ ಕಳಿಸಿಕೊಟ್ಟಿದೆ, ಏಲಿಯನ್ ಇವುಗಳ ಮೂಲಕ ಬಂದಿದೆ, ಇಂಥ ಅನೇಕ ವಿಚಾರಗಳು ಚರ್ಚೆಗೆ ಬರುತ್ತೆ. ಜೊತೆಗೆ ಏಲಿಯನ್ ಅಂದ ಕೂಡಲೇ ಭಯ ಹುಟ್ಟಿಸುವಂತ, ಆತಂಕವನ್ನು ಸೃಷ್ಟಿ ಮಾಡುವಂತ ವಿಚಾರಗಳೇ ಚರ್ಚೆಗೆ ಬರುತ್ತೆ. ನಿಜವಾಗಿಯೂ ಯಾಕೆ ಈ ರೀತಿಯಾದಂಥ ವಿಚಾರಗಳು ಚರ್ಚೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಯೋಚನೆ ಮಾಡುವಾಗ ಸಿಗುವಂತ ಉತ್ತರ, ಇವತ್ತು ಇಡೀ ವಿಶ್ವದಲ್ಲೇ ತುಂಬಾ ಶ್ರೀಮಂತ ದೇಶಗಳು ಯಾವುದು ಅಂದ್ರೆ, ಮೊದಲನೇದು ಪೆಟ್ರೋಲಿಯಂ ಅನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುವಂತಹ ದೇಶಗಳು, ಎರಡನೇದು ಯುದ್ಧ ಸಾಮಗ್ರಿಗಳನ್ನ ಮಾರುವಂತ ದೇಶಗಳೇ ಇಡೀ ವಿಶ್ವದಲ್ಲಿ ಇವತ್ತು ಶ್ರೀಮಂತ ದೇಶಗಳಂತ ಘೋಷಿಸಿಕೊಂಡಿದೆ. ಈ ಹಾರೋ ತಟ್ಟೆಯ ಹಿಂದೆ ಇರುವಂತಹ ರಹಸ್ಯ ಏನಂದ್ರೆ, ಅದು ಝೀರೋ ಗ್ರಾವಿಟಿಯಲ್ಲಿ ಮತ್ತು ಪೆಟ್ರೋಲ್ ಇಲ್ಲದೆ ರೀತಿಯಲ್ಲಿ ಚಲಿಸುವಂತ ಒಂದು ಉಪಕರಣ ಅದಾಗಿದೆ. ಆ ಉಪಕರಣಗಳನ್ನ ತಂತ್ರಜ್ಞಾನದಲ್ಲಿ ತುಂಬಾ ಮುಂದೆ ಇರುವಂತಹ ದೇಶಗಳು ಅದನ್ನ ಕಂಡು ಹಿಡಿದು ಅದರ ಮೇಲೆ ಪ್ರಯೋಗಗಳನ್ನ ಮಾಡ್ತಿದೆ. ಪೆಟ್ರೋಲ್ ಇಲ್ಲದೆ ರೀತಿಯಲ್ಲಿ ವಾಹನಗಳು ಚಲಿಸುವಂತಾದಲ್ಲಿ ವಿಶ್ವದಲ್ಲಿ ಅನೇಕ ಶ್ರೀಮಂತ ದೇಶಗಳೆಲ್ಲ ಬಡ ರಾಷ್ಟ್ರವಾಗಿ ಮಾರ್ಪಡುತ್ತೆ. ಪೆಟ್ರೋಲ್ ಇಲ್ಲದೆ ಚಲಿಸುವಂತ ಯಾವುದೇ ವಾಹನಗಳು ಹೊರಗೆ ಬರಬಾರ್ದು ಅನ್ನೋಕ್ಕೋಸ್ಕರ ಆ ಹಾರೋ ತಟ್ಟೆಗಳನ್ನ ಅದು ಸೈನ್ಸ್ ಅಲ್ಲ, ಅದು ಏಲಿಯನ್ ಅನ್ನೋ ರೀತಿಯಲ್ಲಿ ಸೃಷ್ಟಿ ಮಾಡಲಾಗಿದೆ. ಮುಂದುವರಿದು ಏಲಿಯನ್ಗಳು ನಮ್ಮ ಗ್ರಹಕ್ಕೆ ಬರಬೇಕಂದ್ರೆ ನಮ್ಮ ಗ್ಯಾಲಕ್ಸಿಯ ಪಕ್ಕದಲ್ಲಿರುವಂತಹ ಇನ್ನೊಂದು ಗ್ಯಾಲಕ್ಸಿ ಎಷ್ಟು ದೂರವಿದೆ ಅಂದ್ರೆ ಸುಮಾರು 37 ಟ್ರಿಲಿಯನ್ ಕಿಲೋಮೀಟರ್ ಅಷ್ಟು ದೂರವಿದೆ. ಆ ಗ್ಯಾಲಕ್ಸಿಯಿಂದ ನಮ್ಮ ಗ್ಯಾಲಕ್ಸಿಗೆ ಬರಬೇಕಾದರೆ ಈಗಿನ ತಂತ್ರಜ್ಞಾನದ ವೇಗದ ಪ್ರಕಾರ ಸುಮಾರು 80,000ಕ್ಕೂ ಅಧಿಕ ವರ್ಷಗಳೇ ಬೇಕು. ಒಂದು ವೇಳೆ ಲೈಟ್ನ ಸ್ಪೀಡಲ್ಲಿ ಚಲಿಸುವಂತ ಒಂದು ಸಾಮರ್ಥ್ಯವನ್ನ ಆ ಏಲಿಯನ್ಗಳು ಹೊಂದಿದೆ ಅಂದ್ರೆ ಆಗಲೂ ಕೂಡ ಆ ಗ್ಯಾಲಕ್ಸಿಯಿಂದ ನಮ್ಮ ಗ್ರಹಕ್ಕೆ ಬರಕ್ಕೆ ಸುಮಾರು 4 ವರ್ಷಗಳ ಸಮಯ ಬೇಕಾಗುತ್ತೆ. ಒಂದು ವೇಳೆ ಏಲಿಯನ್ಗಳು ಇಷ್ಟು ಅಡ್ವಾನ್ಸ್ ಆಗಿದ್ದು ಅವುಗಳು ಜೀವನ ಮಾಡುತ್ತಿದೆ ಅಂದ ಮೇಲೆ ಅವುಗಳಿಗಿಂತ ಅತಿ ಬುದ್ಧಿಜೀವಿಗಳ ಮೇಲೆ ಅವುಗಳು ಅಟ್ಯಾಕ್ ಮಾಡುತ್ತೆ ಹೊರತು ಅವುಗಳಿಗಿಂತ ಬುದ್ಧಿಯಲ್ಲಿ ಕಮ್ಮಿ ಇರುವಂತ ಮಾನವನ ಮೇಲಾಗಿರ್ಬೋದು, ಭೂಮಿಯ ಗ್ರಹಗಳ ಮೇಲಾಗಿರ್ಬೋದು ಅಟ್ಯಾಕ್ ಮಾಡುವಂತ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಭೂಮಿ ಮೇಲೆ ಅನೇಕ ರೀತಿಯಾದಂತಹ ದುರ್ಘಟನೆಗಳು ನಡೆದಿದೆ. ಆ ಎಲ್ಲಾ ದುರ್ಘಟನೆಯು ಕೂಡ ಪ್ರಕೃತಿ ವಿಕೋಪದಿಂದ ನಡೆದಿದೆ ಹೊರತು ಯಾವುದೇ ಏಲಿಯನ್ಗಳಿಂದ ನಡೆದಿಲ್ಲ. ಇದುವರೆಗೂ ಕೂಡ ಏಲಿಯನ್ಗಳನ್ನ ನಿಜವಾಗಿ ನೋಡಿದವರು ಯಾರೂ ಇಲ್ಲ. ಏಲಿಯನ್ಗಳಿಂದ ಈ ಮಾನವ ಕುಲಕ್ಕಾಗಿರ್ಬೋದು, ಭೂಮಿಗಾಗಿರ್ಬೋದು ಇದುವರೆಗೂ ಯಾವುದೇ ರೀತಿಯಾದಂತಹ ಹಾನಿಗಳು ಕೂಡ ನಡೆದಿಲ್ಲ. ಆದರೂ ಕೂಡ ಈ ಏಲಿಯನ್ಗಳ ಬಗ್ಗೆ ಇಷ್ಟು ಸುಳ್ಳು ಕಥೆಗಳು, ಇಷ್ಟು ಪ್ರಚಾರಗಳು ಯಾಕೆ ಸೃಷ್ಟಿಯಾಗ್ತಿದೆ ಅಂದ್ರೆ ಅದು ಕೇವಲ ಪ್ರಚಾರಕ್ಕಾಗಿ, ಕೇವಲ ಒಂದು ನ್ಯೂಸ್ಗೋಸ್ಕರ ಅನ್ನೋದೇ ಸತ್ಯ. ಇಲ್ಲಿವರೆಗೂ ಏಲಿಯನ್ಗಳ ಬಗ್ಗೆ ಕೇಳಿ ಬಂತ ಎಲ್ಲಾ ಕಥೆಗಳು ಕೂಡ ಸುಳ್ಳು ಕಥೆಯೇ ಆಗಿದೆ ಸ್ನೇಹಿತರೆ. ಸುಳ್ಳು ವಿಚಾರಗಳನ್ನ ಪ್ರಚಾರ ಮಾಡಿ ಮನುಷ್ಯರನ್ನ ಭಯಪಡಿಸಬಾರ್ದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮುಖ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.